ಭಾರತೀಯ ಜನತಾ ಪಾರ್ಟಿ ವತಿಯಿಂದ kalburgi ಮಹಾನಗರ ಪಾಲಿಕೆಯ ನೂತನ ವಿರೋಧ ಪಕ್ಷದ ನಾಯಕರಾಗಿ ಹಾಗೂ ಅವಿರೋಧವಾಗಿ ಶ್ರೀಮತಿ ಶೋಭಾ ಗುರುರಾಜ್ ದೇಸಾಯಿರವರು ಆಯ್ಕೆಯಾಗಿ ಪದಗ್ರಹಣ ಸ್ವೀಕರಿಸಿದರು.
ಅವರನ್ನ ಭಾರತೀಯ ಜನತಾ ಪಕ್ಷದ ವತಿಯಿಂದ ಆಯ್ಕೆ ಮಾಡೋದ್ರ ಮುಖಾಂತರ ಮೊದಲನೇ ಬಾರಿಗೆ ಮಹಿಳಾ ವಿರೋಧ ಪಕ್ಷದ ನಾಯಕರಾಗಿ ಇವತ್ತು ಅವರು ಆಯ್ಕೆ ಆಗಿದ್ದಾರೆ. ಅವರಿಗೆ ನಾನು ಈ ಸಂದರ್ಭದಲ್ಲಿ ಆ, ಶುಭಾಶಯಗಳನ್ನ ಕೋರಿ, ಇದಕ್ಕೆ ಸಹಕಾರ ನೀಡಿರುವಂತ ನಮ್ಮ ನಗರ ಜಿಲ್ಲಾ ಅಧ್ಯಕ್ಷರಾದಂಥ ಸೋದರರಾದಂಥ ಚಂದು ಪಾಟೀಲ್ ಅವರು, ಭಾರತೀಯ ಜನತಾ ಪಕ್ಷದ ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ ಬಿ ವೈ ವಿಜೇಂದ್ರ ಅಣ್ಣವರು ಮತ್ತು ಎಲ್ಲ ಆ, ಎಲ್ಲರ ಒಂದು ಸಹಕಾರದಿಂದ ಇವತ್ತಿನ ದಿವಸ ಅವರು ಅವಿರೋಧವಾಗಿ ವಿಜ- ವಿರೋಧ ಪಕ್ಷದ ನಾಯಕಿಯಾಗಿ ಇವತ್ತು ಆಯ್ಕೆಯನ್ನ ಆಗಿರುವಂಥದ್ದು. ಮಾನ್ಯ ಮೋದಿಜಿ ಅವರ ಸಂಕಲ್ಪ, ಆ, ನಾರಿ ಶಕ್ತಿ ವಂದನ್ ಅನ್ನಂತ ಅನ್ನುವ ಒಂದು ಈ ಬಿಲ್ ಅನ್ನ ಏನ್ ಕೇಂದ್ರದಲ್ಲಿ ಪಾರಿತ ಮಾಡಿದ್ದಾರೆ, ಅದರ ಅಂಗವಾಗಿ ಇವತ್ತು ಮಹಿಳೆಯರಿಗೆ ತರ್ಟಿ ತ್ರೀ ಪರ್ಸೆಂಟ್ ರಿಸರ್ವೇಶನ್ ಅನ್ನ ಎಲ್ಲದರಲ್ಲೂ ಕೂಡ ಸಿಗ್ಬೇಕು ಅಂತ ಅನ್ನೋದು ಮಾನ್ಯ ಮೋದಿಜಿ ಅವರ ಸಂಕಲ್ಪ. ಇವತ್ತು ಅದರಂತೆ ನಮ್ಮ ಕಲಬುರಗಿಯಲ್ಲೂ ಕೂಡ ಒಂದು ವಿರೋಧ ಪಕ್ಷದ ನಾಯಕಿಯಾಗಿ ನಮ್ಮ ಶೋಭಾ ದೇಸಾಯಿ ಅಕ್ಕವರಿಗೆ ಆಯ್ಕೆ ಮಾಡಿರುವಂಥದ್ದು. ಆ ಮತ್ತು ಆ, ಈ ಸಂದರ್ಭದಲ್ಲಿ ನಮ್ಮ ಅಧ್ಯಕ್ಷರಾದಂಥ ಚಂದು ಪಾಟೀಲ್ ಅವರು ಹೇಳ್ದಂಗೆ, ಆ, ಈಗಾಗಲೇ kalburgi ನಗರ ಬಹಳ ದುಸ್ಥಿತಿಯಲ್ಲಿ ಇವತ್ತಿನ ದಿವಸ ಜನರು ವಾಸ ಮಾಡ್ತಾ ಇದ್ದಾರೆ. ಆ, ಸ್ವಲ್ಪ ಮಳೆ ಹೆಚ್ಚಾದ್ರೆ ಆ, ಮನೆಗೆ ನೀರು ಬರುವಂತದ್ದು, ಮನೆಯಲ್ಲಿ ನೀರು ಬರ್ತಾ ಇದ್ದಾವೆ, ಎಲ್ಲಾ ರಸ್ತೆಗಳಿಗೆ ಪಾಟ್ಹೋಲ್ ಬಿದ್ದಿದೆ, ಯಾರು ಕೂಡ ಆ, ಗಮನ ಹರಿಸ್ಲಿಕ್ಕೆ ಇವತ್ತಿನ ದಿವಸ ಆಗ್ತಾ ಇಲ್ಲ. ಆ ರೀತಿಯಾದಂತ ದುಸ್ಥಿತಿಯಲ್ಲಿ ಜನರು ಇಲ್ಲಿ ಬದುಕನ್ನ ಮಾಡ್ತಾ ಇರುವಂತದ್ದು. ಒಬ್ಬ ವಿರೋಧ ಪಕ್ಷದ ನಾಯಕಿಯಾಗಿ ನಾವು ಕೂಡ ಇಲ್ಲಿ ವಿರೋಧ ಪಕ್ಷದಲ್ಲಿ ಆ ಇದ್ದಂತ ಸಂದರ್ಭದಲ್ಲಿ ನಮ್ಮ ಪಕ್ಷನೂ ಕೂಡ ಇವತ್ತು ಜನರ ಆ, ಸಂಕಷ್ಟಕ್ಕೆ ಒಂದು ಧ್ವನಿಯಾಗಿ ನಾವು ಇಲ್ಲಿ ಆ, ಬಹಳ ಆ, ಸರ್ಕಾರಕ್ಕೆ ಚಾಟಿ ಬೀಸೋದ್ರಲ್ಲಿ ಇವತ್ತಿನ ದಿವಸ ನಾವು ಎಲ್ಲರೂ ಸೇರಿ ಕೆಲಸ ಮಾಡ್ತೇವೆ ಅಂತ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ವಿಶೇಷವಾಗಿ ಆ, ಮಹಾನಗರ ಪಾಲಿಕೆಗೆ ಹಿಂದೆ ಚಂದುಗೌಡರು ಹೇಳ್ದಂಗೆ ಯಡಿಯೂರಪ್ಪ ಸಾಹೇಬರು ಸಿ ಎಂ ಇದ್ದಂತ ಸಂದರ್ಭದಲ್ಲಿ ಇಲ್ಲಿ ಶಾಸಕರಾಗಿ ಚಂದ್ರಶೇಖರ್ ಪಾಟೀಲ್ ರೇವೂರ್ ಅವರು ಆ ಶಾಸಕರಂತ ಇರುವಂತ ಸಂದರ್ಭದಲ್ಲಿ ನಮ್ಮ ಸಾಹೇಬರು ನೂರ ಐವತ್ತು ಕೋಟಿ ರೂಪಾಯಿ ಇಲ್ಲಿ ಮಹಾನಗರ ಪಾಲಿಕೆಗೆ ಕೊಟ್ಟಿದ್ರು.
ಲೀಡರ್ ಭಾರತೀಯ ಜನತಾ ಪಾರ್ಟಿ ವತಿಲಿಂತ ಮಾಜಿ ಶಾಸಕರು ಸೋದರಾದ ಅಪ್ಪುಗೌಡರು, ನಮ್ಮೆಲ್ಲ ಕಾರ್ಪೊರೇಟರ್, ನಗರ ನಮ್ಮೆಲ್ಲ ಕೋರ್ ಕಮಿಟಿ ಲೀಡರ್ಗಳ ಚರ್ಚೆ ಮಾಡಿ ಎಲ್ಲರೂ ಕೂಡಿ ಹ್ಯಾಂಗ ಮೊನ್ನೆ ಮೇಯರ ಡೆಪ್ಟಿ ಮೇಯರ್ ಲೇಡೀಸ್ ಮಾಡಿದ್ದಾರೆ, ನಾವು ಎಲ್ಲರೂ ಕೂಡಿ ಅವ್ರ ಲೇಡೀಸ್ ಅಂತಂತೇಳಿ ನಾವು ಶೋಭಾ ಗುರುರಾಜ್ ದೇಸಾಯಿ ಅವರಿಗೆ ನಮ್ದು ಭಾರತೀಯ ಜನತಾ ಪಾರ್ಟಿ ವತಿಲಿಂದ ಆ ವಿರಕ್ಕಾಗಿ ಅಪೋಸಿಷನ್ ಲೀಡರ್ ಇವತ್ತು ನಾವು ನೇಮಕ ಮಾಡಿದೆವು.
ಇವತ್ತಿನ ದಿವಸ ಅವ್ರೀಗ ಮತ್ತೊಮ್ಮೆ ಹೃದಯಪೂರ್ವಕ ಅಭಿನಂದನೆಗಳು ಬಯಸ್ತೀನಿ. ಅವ್ರೀಗ ಈ time first time ladies corporator Bharatiya Janata Party ವತಿಲಿಂದ ಆಗಿದ್ದಾರೆ ಅಪೋಸಿಷನ್ ಲೀಡರ. ನಾ ಏನು ಹೇಳಕ್ ಬಯಸ್ತೀನಿ ಅಂತಂದ್ರೆ, ಎರಡು ವರ್ಷ ಆಯ್ತು ಕಾಂಗ್ರೆಸ್ ಸರ್ಕಾರ, ಈ ಸಿಟಿನ್ಯಾಗ ಏನೂ ಕೆಲಸ ಆಗ್ತಾ ಇಲ್ಲ. Hundred percent two hundred percent work ಆಗ್ತಾ ಇಲ್ಲ. ಯಾವ ಕಾರ್ಪೊರೇಟರ್ ಫಂಡ್ ಕೊಡ್ತಾ ಇಲ್ಲ, ಏನೂ ನಡೀತಾ ಇದೆ ಇಲ್ಲ. ಅದು ಎಲ್ಲರಿಗೂ ಗೊತ್ತಿದೆ. ಪೂರಾ ಎಲ್ಲ ಕಾರ್ಯಕರ್ತರಲ್ಲಿ ಎಲ್ಲ ನಾಗರಿಕರು ಭಾಳ ಪರೇಶಾನ್ ಇದ್ದಾರೆ. ವಿಶೇಷವಾಗಿ ಹಿರಿಯರು. ಎಲ್ಲ ಕಡೆ ಕ್ಲೀನಿಂಗ್ ಆಗ್ತಾ ಇಲ್ಲ, ಪಾಟ್ ಹೋಲ್ಸ್ ಫಿಲ್ಲಿಂಗ್ ಆಗ್ತಾ ಇಲ್ಲ, ಒಟ್ಟು ಎಲ್ಲ ಕಡೆ ನೀರು ಬರ್ತಾ ಇದೆ, ಏನೂ ಪ್ಲ್ಯಾನಿಂಗ್ ಇಲ್ಲ, ಯಾರೂ ಲೀಡರ್ಸ್ಗಳು ಗಮನ ಕೊಡ್ತಾ ಇಲ್ಲ ಅಂತಂತ ಹೇಳಕ್ ಬಯಸ್ತೀನಿ.
ವಿರೋಧ ಪಕ್ಷದ ನಾಯಕಿಯನ್ನಾಗಿ ಮಾಡಿದ್ದಕ್ಕಾಗಿ ಎಲ್ಲರಿಗೂ ತುಂಬು ಹೃದಯದ ಅಭಿನಂದನೆಗಳು. ಮುಖ್ಯವಾಗಿ ನಮ್ಮ ಜನಪ್ರಿಯ ಮಾಜಿ ಶಾಸಕರಾದಂತಹ ದತ್ತಾತ್ರೇಯ ಪಾಟೀಲ್ ರೇವೂರ್ ಸರ್ಗೂ ಹಾಗೂ ಮಹಾನಗರ ಸಭೆಯ ಅಧ್ಯಕ್ಷರಾದಂಥ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರಾದಂಥ ಚಂದನ್ ಪಾಟೀಲ್ ಸರ್ಗೂ ಹಾಗೂ ನಮ್ಮ ಎಲ್ಲ ಹಿರಿಯ ನಾಗರಿಕರಿಗೂ, ನಮ್ಮ ಬಿ ಜೆ ಪಿ ಕಾರ್ಯಕರ್ತರಿಗೂ ಮತ್ತು ನಮ್ಮ ಮಹಾನಗರ ಪಾಲಿಕೆ ಸದಸ್ಯರಿಗೂ ಮತ್ತು ಐವತ್ತೆರಡು ನಂಬರ್ ವಾರ್ಡ್ ನಂಬರ್ ಮಹಾಜನತೆಗೂ ಮತ್ತು ನಮ್ಮ ಗುಲ್ಬರ್ಗಾ ಮಹಾನಗರದ ಎಲ್ಲ ಜನತೆಗೂ ತುಂಬು ಹೃದಯದ ನನ್ನ ಅಭಿನಂದನೆಗಳು. ಮುಖ್ಯವಾಗಿ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ಆದಂತಹ ಮೋದಿಜಿಯವರು ಹೇಳಿಕೊಟ್ಟಂಥ ಒಂದು ವಿಧ ಮೂವತ್ತ್ಮೂರು ಶೇಕಡ ಮೂವತ್ತ್ಮೂರು ಮಹಿಳೆಯರಿಗೆ ಮೀಸಲಾತಿಯನ್ನು ನಮ್ಮ ಗುಲ್ಬರ್ಗಾ ಮಹಾನಗರ ಪಾಲಿಕೆ
अरे क्या गड़बड़ी है इसको? अरे हटो यार, मेरे को देखने नहीं आता।
ನಡೆಸಿಕೊಟ್ಟಿದೆ. ನನ್ನನ್ನು ಪ್ರಥಮ ಮಹಿಳಾ ವಿರೋಧ ನಾಯಕಿಯನ್ನಾಗಿ ಆಯ್ಕೆ ಮಾಡಿದ್ದಕ್ಕೆ ತುಂಬ ಸಂತೋಷ ಪಡುತ್ತೇನೆ.